ಪೂರಕ್ಲೆಲ ಸೊಲ್ಮೆಲು ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಒಂಜಿ ರೊಟ್ಟಿ ಮಲ್ಪುಗ ಕ್ರಿಸ್ಪಿ ಆದ್ ಬರ್ಪುಂಡು ಅಂಚನೆ ಕಮ್ಮಿ ಸಾಮಗ್ರಿಡ್ ನೆಕ್ಕ್ ಬೋಡಾಯಿನ ರಡ್ಡೇ ವಸ್ತು ಅರಿಲ ತಾರೈಲ. ಮುಲ್ಪ ಯಾನ್ ಅರಿನ್ 5 ಗಂಟೆ ದುಂಬು ಬೊದುಲ್ಪರೆ ದೀದಿತ್ತೆ ಅಂಚನೆ ಒಂದೊಂದು ಶೋಕು ಲುಂಬುದು ಕೊಣತೆ. ತಾರೈ ಒಂಜಿ ಕಪ್ ರಡ್ಡ್ ಲೋಟೆ ಅರಿಕ್ ಒಂಜಿ ಕಪ್ ತಾರೈ. ಉಂದೆನ್ ನಮ್ಮ ಒಂತೆಂತೆನೆ ಮಿಕ್ಸಿ ಜಾರಿಗೆ ಪಾಡ್ದು ಚೂರು ನೀರು ಚೂರು ಉಪ್ಪು ಪಾಡ್ದು ಸಣ್ಣ ಕಡೆವೊಡು, ಸಣ್ಣ ಕಡೆವೊಡು ಮಾತ್ರ. ತುಲೆ ಹಿಟ್ಟು ತೆಳುಲ ಇಪ್ಪರಲ್ಲಿ ಮಸ್ತ್ ದಪ್ಪಲ ಇಪ್ಪರಲ್ಲಿ ಮೀಡಿಯಂ ದಪ್ಪ ಇಪ್ಪೊಡು ತುಲೆ ಈ ಹದ. ಇತ್ತೆ ಮುಲ್ಪ ಯಾನೊಂಜಿ ಕಾವಲಿನ ಬೆಚ್ಚವರದೀತೆ ಒಂದು ಕರ್ಬದ ಕಾವಲಿ ಮೀಡಿಯಂ ಫ್ಲೇಮ್ ದಿವೊಡು ಕಾಯರಿಗ್. ಒಂದು ಸರಿ ಕಾಯಿಗಿನ ಚೂರು ನೀರು ಪಾಡ್ದು ನಮ್ಮ ಚೂರು ಒಚ್ಚಿದ್ ದೋಸೆನ ಮೈಪೊಡು, ರೊಟ್ಟಿನ ಮೈಪೊಡು. ತುಲೆ ಒಂತೆ ಹಿಟ್ಟು ಪಾಡ್ದು ಏತ್ ತೆಳು ಆಪುಂಡ ಆತ್ ತೆಳು ಉಂದೆನ್ ಇಂಚ ಬುಡ್ಪವೊಡು. ಬೊಕೊಂಜಿ ಒಂಜಿ ನಿಮಿಷ ಮುಚ್ಚಲ ಮುಚ್ಚಿದ್ ದೀವೊಡು. ತುಲೆ ಇಂಚ ಶೋಕು ನೀಟಾದ್ ತೆಳು ಬುಡ್ಪಾದ್ ಐಕ್ ಮುಚ್ಚಲ ಮುಚ್ಚಿದ್ ನಮ ಒಂಜಿ ನಿಮಿಷ ಬುಡೊಡು. ಒಂಜಿ ನಿಮಿಷ ಹಾಕಿನ ಮುಚ್ಚಳ ದೆತ್ತದ ಉಂದೆನ್ ಕಾಯರಿಗ್ ಬುಡೊಡು. ಒಂದು ತುಲೆ ಮೀಡಿಯಂ ಫ್ಲೇಮ್ ಕರೆಕ್ಟಾದ್ ಕಾಯಿಂಡ ತುಲೆ ಅವ್ವೇ ಲಕ್ಕದು ಬರ್ಪುಂಡು. ತುಲೆ ನಮದೆಲ್ಲ ತಟ್ಟುಗ ಪಾಡೊಡು ಲಜ್ಜಿ ಅವ್ವೇ ನೀಟಾದ್ ಇಂಚ ಲಕ್ಕದು ಬರ್ಪುಂಡು. ಒಂದು ಸುರುತ ರೊಟ್ಟಿ, ಸುರುತ ರೊಟ್ಟಿ ಏಪಂಡ ಚೂರು ಆದ ಶೋಕು ಬರ್ಪುಜಿ. ಸೆಕೆಂಡ್ ರೊಟ್ಟಿ ಖಂಡಿತ ಸ್ಕಿಪ್ ಮಲ್ಪಂದೆ ತುಲೆ. ನನ್ನೊರಲ ಅಂಚನೆ ಅವೇ ಕಾವಲಿಗ್ ಚೂರು ನೀರು ಪಾಡ್ದು ನಮ್ಮ ನೀರು ಪಾಡು ದಯ ಪಂಡ ಚೂರು ಕಾವಲಿ ಚಪ್ಪೆ ಅಂಡ ದೋಸೆ ಬುಡ್ಪೋರೆ ನೀಟಾದ್ ಬರ್ಪುಂಡು ಬಂದು. ಇತ್ತೆ ಅಂಚನೆ ಹಿಟ್ಟು ಪಾಡ್ದು ತೆಳುವಾದ್ ಉಂದೆನ್ ಬುಡ್ಪೋಡು. ಮಸ್ತ್ ಕ್ರಿಸ್ಪಿ ಆದ್ ಬರ್ಪುಂಡು. ಒಂದು ಕೋರಿದ ಗಸಿ ಅಂತೂ ಮಸ್ತ್ ಸೂಪರ್ ಆಪುಂಡು. ಖಂಡಿತವರ ನಿಕುಲು ಕೋರಿದ ಗಸಿ ಮಲ್ತನ ಈ ರೊಟ್ಟಿನ ಮಲ್ಪರೆ ಮರಪೊಡ್ಚಿ. ಅಂಗಡಿ ತಿಕ್ಕುನ ರೊಟ್ಟಿರ್ಲ ಒಂದು ಬಾರಿ ಟೇಸ್ಟ್ ಆಪುಂಡು. ತುಲೆ ರಡ್ನದ ರೊಟ್ಟಿ ಏತ್ ಶೋಕಾದ್ ಕ್ರಿಸ್ಪಿ ಆದ್ ಬೈದಣ ತುಲೆ. ಇಂಚನೆ ಒರಿದಿನ ರೊಟ್ಟಿಲ ನಮ ರೆಡಿ ಮಲ್ತೊನೊಡು. ಬೆಚ್ಚ ಬೆಚ್ಚ ತಿನ್ಯರೆಗಂತೂ ಬಾರಿ ಶೋಕ ಆಪುಂಡು. ತುಲೆ ರುಚಿ ರುಚಿ ಆಯಿನ ರೊಟ್ಟಿ ನಮ್ಮ ಪೇಟೆದ ರೊಟ್ಟಿರ್ದಲ್ಲ ಪ್ಯಾಕೆಟ್ದ ರೊಟ್ಟಿರ್ಲ ಈ ರೊಟ್ಟಿ ಮಸ್ತ್ ಮಜಾ ಆಪುಂಡು ತಿನ್ಯರೆ. ಏತ್ ಕ್ರಿಸ್ಪಿ ಆದ್ ಬೈದಣ ಪನ್ನ ನಿಕ್ಲೆ ಮೂಲೊಂಜಿ ಪೊಡಿ ಮಲ್ತದ್ಲ ತೋಜ್ಪವೆ. ಇಂಚನೆಲ ತಿನೊಲಿ ಚಾಗ್ ಚಟ್ನಿ ದೊಟ್ಟುಲ ತಿನೊಲಿ. ಆಂಡ ಮಸ್ತ್ ಎಡ್ಡೆ ಆಪುಂಡು ಪಂಡ ಕೋರಿದ ಗಸಿ ತೊಟ್ಟುಗೆ. ಇದು ತುಲೆ ಒಂದು ಏತ್ ಕ್ರಿಸ್ಪಿ ಆದ್ ಬೈದಣ ನಿಕ್ಲೆ ತೋಜ್ಪವೆ ತುಲೆ. ಶಬ್ದ ಕೇಂಡ ನಿಕ್ಲೆ ಆತೆ ಕ್ರಿಸ್ಪಿ, ಸೈಡ್ ಫುಲ್ ಕ್ರಿಸ್ಪಿ ಆಪುಂಡು, ಮಧ್ಯೆ ಚೂರು ಸಾಫ್ಟ್ ಇಪ್ಪುಂಡು, ಸೈಡ್ ಮಸ್ತ್ ಕ್ರಿಸ್ಪಿ ಆದಿಪ್ಪುಂಡು. ತೂಯರತ್ತ ಫ್ರೆಂಡ್ಸ್, ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡಂದೆನ್ವೆ ಇಷ್ಟ ಆಂಡ ನಿಕಲ ಫ್ಯಾಮಿಲಿ ಫ್ರೆಂಡ್ಸ್ ಫೇಸ್ಬುಕ್ಕು ವಾಟ್ಸಪ್ ಪೂರ ಕಡೆಟ್ಲ ಶೇರ್ ಮಲ್ತು ನಮ್ಮ ತುಳು ಚಾನೆಲ್ಗೆ ಸಪೋರ್ಟ್ ಮಲ್ಪಲೆ. ಕೋರಿದೊಟ್ಟಿಗೆ ಬೆಚ್ಚ ಬೆಚ್ಚ ರೊಟ್ಟಿ. ಧನ್ಯವಾದ.